ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ಮಹಾಪ್ರಭು, ನೀವೇನಿಲ್ಲಿ?
ಆ್ಯಕ್ಚುಲಿ ನಿನ್ನೆ ಸಿಕ್ಕಾಪಟ್ಟೆ ಜನ ಈ ಒಂದು ಕಾಂಟೆಸ್ಟಲ್ಲಿ ಭಾಗವಹಿಸಿದ್ದಾರೆ. ಸುಮಾರು ಒಂಬತ್ತು ಗಂಟೆಯಿಂದ ಹತ್ತುವರೆ ತನಕ ರಿಪ್ಲೈ ರಿಪ್ಲೈಗಳ ಮೇಲೆ ರಿಪ್ಲೈಗಳು ಬರ್ತಾ ಇದ್ವು. ಸೊ ಅದು ಅಲ್ಲದೆ ಬೆಳಿಗ್ಗೆ ಕೂಡ ಬಂದಿದೆ. ಸೊ ಆ್ಯಕ್ಚುಲಿ ಇದ್ರ ರೂಲ್ಸ್ ಏನಂದರೆ, ನಾವು ಈ ರೀತಿ ಫಾರ್ಮುಲಾಸ್ ಇದ್ದಾಗ, ಈ ರೀತಿ ಕ್ವಶನ್ಸ್ಗಳಿದ್ದಾಗ ಸ್ಕೂಲಲ್ಲಿ ನಿಮಗೆ ಕಲಿಸಿರೋ ನೆನಪಿರ್ಬೋದು. ಅಂದರೆ ಫಸ್ಟಿಗೆ ನಾವು ಭಾಗಾಕಾರ ಗುಣಾಕಾರ ಮಾಡಿ ನಂತರ ಕೂಡಿಸುವುದು ಕಳಿಸುವುದು
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಓಕೆ ಕೂಡಿಸುವುದು ಕಳೆಯುವುದು ಮಾಡಬೇಕಾಗುತ್ತೆ. ಸೊ ಇದಕ್ಕೆ ಇದು ಇದನ್ನು ಬಾಡ್ ಮ್ಯಾಸ್ ಅಂತ ಹೇಳ್ತಾರೆ.
ಏನ?
ಬಾಡ್ ಮ್ಯಾಸ್ ರೂಲ್ಸ್ ಪ್ರಕಾರ ನಾವು ಇದನ್ನ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇದ್ರ ಉತ್ತರ ಬಂದ್ಬಿಟ್ಟು ಹದಿನೈದು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹದಿನೈದು is the right answer. ಈಗ ನೋಡಿ, ಬರ್ಗರಿದು ರೇಟ್ ಇರೋದು ಫೈವ್, ಮತ್ತು ಅಲ್ಲಿ ಏನು ಚಿಕನ್ ಪೀಸ್ ಇದೆ, ಸೊ ಅದ್ರದ್ದು ವ್ಯಾಲ್ಯೂ ಇರುವಂಥದ್ದು ಅಲ್ಲಿ ಇರೋದು ಒಂದು ಚಿಕನ್, ಬಟ್ ನೀವು ಅದನ್ನು ಎರಡು ಅಂತ ಕೌಂಟ್ ತಗೊಳ್ತಿದ್ದೀರಾ. ಅಲ್ಲಿ ಇರೋದು ಒಂದು ತಾನೇ, ಸೊ ಅಲ್ಲೊಂದು ಮಿಸ್ ಆಗ್ತಿದೆ. ಮತ್ತು ten ten into one ten ಆಗುತ್ತೆ, ನಂತರ ಫೈವ್. ಬಟ್ ನೀವೇನು ಮಾಡ್ತಿದ್ದೀರಾ ಅಂದರೆ ಮೇ ಬಿ ಆಲ್ಮೋಸ್ಟ್ ಎಲ್ಲರೂ ಆ ಚಿಕನ್ ಪೀಸನ್ನು ಎರಡು ಅಂತ ಕೌಂಟ್ ತಗೊಳ್ತಿದ್ದೀರಾ, ಮತ್ತು ಅದು ಇಂಟು ಇರೋದನ್ನು ನೀವು ಪ್ಲಸ್ ಅಂತ ಮಿಸ್ ಮಾಡ್ಕೊಳ್ತಿದ್ದೀರಾ, ಅಲ್ಲಿ ತಪ್ಪಾಗ್ತಾ ಇದೆ. ಸೊ ಉತ್ತರ ಗೊತ್ತಾಯಿತು ಅಂತ ಅಂದ್ಕೊಳ್ತೇನೆ. ಸೊ ಈ ರೀತಿಯ ಪ್ರಶ್ನೆಗಳು ಇನ್ನೂ ಬರ್ತಾನೆ ಇರುತ್ತೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅದನ್ನು ಶೇರ್ ಮಾಡಿ. ಅದು ಅಲ್ಲದೆ ನಮ್ಮ ಆ್ಯಪಿನ ನಾನು ಹೇಳೋದಾದರೆ, ಆ್ಯಪು ಈಗ ಮೂರು ಸಾವಿರ ಡೌನ್ಲೋಡ್ಸ್ ಹತ್ತತ್ರ ನಾವಿದ್ದೀವಿ. ಬಟ್ ನಾವು ಅನ್ಕೊಂಡಷ್ಟು ಅಂದರೆ ರೆಸ್ಪಾನ್ಸು ಸಪೋರ್ಟು ನಮಗೆ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಬಟ್ ನಾವು ಅಂದ್ಕೊಂಡ ಮಟ್ಟಕ್ಕೆ ಸರ್ವಿಸನ್ನು ಕೊಡ್ತಾ ಕೊಡೋಕ್ಕಾಗ್ತಿಲ್ಲ. ಆ್ಯಕ್ಚುಲಿ ನಾವು ಸಿಕ್ಕಾಪಟ್ಟೆ ಪ್ಲ್ಯಾನನ್ನು ಮಾಡ್ತಿದ್ವಿ, ಇನ್ನು ಯಾವ ರೀತಿ ಬೆಟರ್ ಮಾಡ್ಬೋದು ಅಂತ ಹೇಳಿ. ಸೊ ಆದಷ್ಟು ಸ್ವಲ್ಪ ಟೈಮ್ ಕೊಡಿ, ಆದಷ್ಟು ಬೇಗ ನಿಮ್ಮ ಎಲ್ಲ ಹುಡುಕಾಟ ನಮ್ಮ hudkoo ಆ್ಯಪ್ನ ಥ್ರೂನೇ ಆಗಬೇಕಂತ ನನಗೆ ಆಸೆ ಇದೆ. ಅಂದರೆ ಎಲ್ಲ ನೀವು ಏನು ಹುಡುಕ್ತೀರಾ ಅದು ನಮ್ಮ ಆ್ಯಪ್ ಥ್ರೂ ಆದರೆ ನನಗಂತೂ ಭಾರಿ ಖುಷಿ ಇದೆ. ಬಟ್ ಅಷ್ಟು ಸುಲಭ ಇಲ್ಲ, ಯಾಕಂದರೆ ನಮ್ಗೆ ಸ್ವಲ್ಪ ಟೆಕ್ನಿಕಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ನಾವು ನಮ್ಮ ಕಡೆಯಿಂದ ಎಲ್ಲ ಪ್ರಯತ್ನನೂ ಮಾಡ್ತಾ ಇದ್ದೀವಿ. ನೋಡುವ, ನಮ್ಮ ಜೊತೆ ಹೀಗೆ ನಮ್ಮ ಆ್ಯಪ್ ಮತ್ತು ವಾಟ್ಸಪ್ ಥ್ರೂ ಇದೇ ರೀತಿ ಸಣ್ಣ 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 ಪುಟ್ಟ ಕಾರ್ಯಕ್ರಮಗಳನ್ನು ಮಾಡ್ತಾ ಆದಷ್ಟು ನಿಮಗೆ ಎಂಟರ್ಟೈನ್ಮೆಂಟ್ ಮಾಡುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ಅದು ಅಲ್ಲದೆ ಸಾರಿ, ಇನ್ನೊಂದು ಗ ಬಣ್ಣದ ಗಣಪ ನಾವು ಬಹುಮಾನಗಳನ್ನು ಆರ್ಡರ್ ಕೊಟ್ಟಿದ್ದೀವಿ, ಬರಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಆದಷ್ಟು ಬೇಗ ನಿಮ್ಮ ನಿಮಗೆ ತಲುಪಿಸುತ್ತೇವೆ ಎಂದು ಈ ಮೂಲಕ ದೃಢೀಕರಿಸುತ್ತೇವೆ ಅಂತ ಹೇಳ್ತಾ ಹುಡುಕ್ತಾ ಇರಿ, ಸಿಗುವವರೆಗೂ.